ಫಿನ್‌ಲ್ಯಾಂಡ್‌ನ ಆದಾಯ ಆಧಾರಿತ ಸಂಚಾರ ದಂಡ ವ್ಯವಸ್ಥೆಯ ವಿಶಿಷ್ಟ ಮತ್ತು ಆಕರ್ಷಕ ನೋಟಕ್ಕೆ ಸುಸ್ವಾಗತ. ಒಂದು ಶತಮಾನಕ್ಕೂ ಹೆಚ್ಚು ಕಾಲ ಗಮನ ಸೆಳೆದಿರುವ ನೀತಿ. ಫಿನ್ಲ್ಯಾಂಡ್ನಲ್ಲಿ ನೀವು ಸಾಕಷ್ಟು ಶ್ರೀಮಂತರಾಗಿದ್ದರೆ, ವೇಗದ ಟಿಕೆಟ್ಗೆ ನಿಮಗೆ ಒಂದು ಲಕ್ಷ ಯುರೋಗಳಿಗಿಂತ ಹೆಚ್ಚು ವೆಚ್ಚವಾಗಬಹುದು ಎಂದು ನಿಮಗೆ ತಿಳಿದಿದೆಯೇ? ವ್ಯವಸ್ಥೆಯ ಪರಿಚಯ. ಫಿನ್ಲ್ಯಾಂಡ್ ಒಂದು ಸಾವಿರ ಒಂಬೈನೂರ ಇಪ್ಪತ್ತೊಂದರಿಂದ ಜಾರಿಯಲ್ಲಿರುವ ಡೇ ಫೈನ್ ಮಾದರಿ ಎಂಬ ವ್ಯವಸ್ಥೆಯನ್ನು ಬಳಸುತ್ತದೆ. ದಂಡಗಳಲ್ಲಿ ನ್ಯಾಯಯುತತೆಯನ್ನು ಖಚಿತಪಡಿಸಿಕೊಳ್ಳಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ, ಏಕೆಂದರೆ ಇನ್ನೂರ ಯುರೋ ದಂಡವು ಮಿಲಿಯನೇರ್ಗೆ ಏನೂ ಅರ್ಥವಾಗದಿರಬಹುದು, ಆದರೆ ಕನಿಷ್ಠ ವೇತನವನ್ನು ಗಳಿಸುವ ಯಾರನ್ನಾದರೂ ದುರ್ಬಲಗೊಳಿಸಬಹುದು. ಅದು ಹೇಗೆ ಕೆಲಸ ಮಾಡುತ್ತದೆ? ನಿಮ್ಮ ದೈನಂದಿನ ಬಿಸಾಡಬಹುದಾದ ಆದಾಯವನ್ನು ಲೆಕ್ಕಹಾಕಲು ನಿಮ್ಮ ನಿವ್ವಳ ವಾರ್ಷಿಕ ಆದಾಯವನ್ನು ತೆಗೆದುಕೊಂಡು ಅರವತ್ತರಿಂದ ಭಾಗಿಸಲಾಗುತ್ತದೆ. ನಂತರ ಅಪರಾಧ ಎಷ್ಟು ಗಂಭೀರವಾಗಿದೆ ಎಂಬುದರ ಆಧಾರದ ಮೇಲೆ ನಿರ್ದಿಷ್ಟ ಸಂಖ್ಯೆಯ ದಿನದಂಡಗಳನ್ನು ಅನ್ವಯಿಸಲಾಗುತ್ತದೆ. ನಿಜ ಜೀವನ ಪ್ರಕರಣಗಳು. ಫಿನ್ನಿಶ್ ಮಿಲಿಯನೇರ್ ಆಂಡರ್ಸ್ ವಿಕ್ಲೋಫ್ ಬಗ್ಗೆ ಮಾತನಾಡೋಣ. ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಅವರು ಐವತ್ತು ವಲಯದಲ್ಲಿ ಗಂಟೆಗೆ ಎಂಬತ್ತೆರಡು ಕಿಮಿ ವೇಗದಲ್ಲಿ ವಾಹನ ಚಲಾಯಿಸುವಾಗ ಸಿಕ್ಕಿಬಿದ್ದರು. ದಂಡ ಒಂದು ಹಂಡ್ರೆಡ್ ಇಪ್ಪತ್ತೊಂದು ಯುರೋ ಟ್ರಿಪಲ್ ಶೂನ್ಯ, ಅದ್ಭುತ ಮೊತ್ತ. ಎರಡು ಸಾವಿರ ಎರಡರಲ್ಲಿ ನೋಕಿಯಾ ಕಾರ್ಯನಿರ್ವಾಹಕ ಅನ್ಸಿ ವಂಜೋಕಿಗೆ ತಮ್ಮ ಹಾರ್ಲೆ ಡೇವಿಡ್ಸನ್ ಕಾರಿನಲ್ಲಿ ವೇಗವಾಗಿ ಚಾಲನೆ ಮಾಡಿದ್ದಕ್ಕಾಗಿ ಒಂದು ಹಂಡ್ರೆಡ್ ಹದಿನಾರು ಯುರೋ ಟ್ರಿಪಲ್ ಶೂನ್ಯ ದಂಡ ವಿಧಿಸಲಾಯಿತು. ಮತ್ತು ಎರಡು ಸಾವಿರ ಹದಿನೈದರಲ್ಲಿ ಆರು ಯುರೋ ಐದು ಮಿಲಿಯನ್ ಆದಾಯ ಹೊಂದಿರುವ ರೀಮಾ ಕುಯಿಸ್ಲಾ ಸಣ್ಣ ವೇಗದ ಅಪರಾಧಕ್ಕಾಗಿ ಐವತ್ನಾಲ್ಕು ಸಾವಿರ ಯುರೋ ಪಾವತಿಸಿದರು. ಆದರೆ ಈ ವ್ಯವಸ್ಥೆಯು ಶ್ರೀಮಂತರನ್ನು ಶಿಕ್ಷಿಸುವ ಬಗ್ಗೆ ಅಲ್ಲ. ಇದು ಸಮಾನ ಪರಿಣಾಮದ ಬಗ್ಗೆ. ಗುರಿ ಸರಳವಾಗಿದೆ. ಎಲ್ಲರಿಗೂ ದಂಡವನ್ನು ಅನುಭವಿಸುವಂತೆ ಮಾಡಿ, ಶ್ರೀಮಂತ ಅಥವಾ ಬಡವ. ಪುನರಾವರ್ತಿತ ಅಪರಾಧಗಳನ್ನು ತಡೆಯಿರಿ. ರಸ್ತೆಗಳನ್ನು ಸುರಕ್ಷಿತವಾಗಿರಿಸಿಕೊಳ್ಳಿ. ಮತ್ತು ಹೆಚ್ಚಿನ ಫಿನ್ಗಳು ವಾಸ್ತವವಾಗಿ ವ್ಯವಸ್ಥೆಯನ್ನು ಬೆಂಬಲಿಸುತ್ತಾರೆ. ಇದನ್ನು ಪಾರದರ್ಶಕ, ನ್ಯಾಯಯುತ ಮತ್ತು ಪರಿಣಾಮಕಾರಿ ಎಂದು ನೋಡಲಾಗುತ್ತದೆ. ಆದ್ದರಿಂದ ಮುಂದಿನ ಬಾರಿ ನೀವು ಫಿನ್ಲ್ಯಾಂಡ್ನಲ್ಲಿ ಆರು ಅಂಕಿಯ ವೇಗದ ದಂಡದ ಬಗ್ಗೆ ಕೇಳಿದಾಗ ಇದನ್ನು ತಿಳಿದುಕೊಳ್ಳಿ. ಇದು ದೋಷವಲ್ಲ. ಇದು ಆದಾಯದಿಂದ ಅಳೆಯಲ್ಪಟ್ಟ ನ್ಯಾಯ. ಒಂದು ದಿಟ್ಟ ಕಲ್ಪನೆಯು ನಮಗೆ ನೆನಪಿಸುತ್ತದೆ, ಕೆಲವೊಮ್ಮೆ ನ್ಯಾಯವು ಸಮಾನ ಪ್ರಮಾಣದ ಬಗ್ಗೆ ಅಲ್ಲ, ಆದರೆ ಸಮಾನ ಪರಿಣಾಮಗಳ ಬಗ್ಗೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಸುರಕ್ಷಿತವಾಗಿರಿ, ನ್ಯಾಯಯುತವಾಗಿರಿ ಮತ್ತು ನೀವು ಮುಂದಿನ ಬಾರಿ ಫಿನ್ಲ್ಯಾಂಡ್ನಲ್ಲಿದ್ದಾಗ ನಿಮ್ಮ ವೇಗವನ್ನು ಪರಿಶೀಲಿಸಬಹುದು.